ಇವತ್ತು ಸ್ವಯಂ ಪ್ರೇರಿತವಾಗಿ ಪಕ್ಷಾತೀತವಾಗಿ ಡಾಕ್ಟರ್ ಮಂಜುನಾಥ್ಗೆ ನಾವು ಪಕ್ಷ ನೋಡಬಾರ್ದು, ವ್ಯಕ್ತಿ ನೋಡಬೇಕು ಅಂತ ಹೇಳಿ ಇವತ್ತು ಎಲ್ಲರೂ ವೋಟ್ ಮಾಡ್ತಾ ಇದ್ದಾರೆ. ಅದು ನಿಮಗೆ ಏನು ಇವತ್ತು ಜೂನ್ 2ನೇ 4ನೇ ತಾರೀಕು ಅವತ್ತು ಓಪನ್ ಮಾಡ್ತಾರಲ್ಲ, ಅವತ್ತು ನಿಮ್ಗೆ ಗೊತ್ತಾಗುತ್ತೆ.
ಸರ್, ಬಿಡದಿ ಹೋಬಳಿಲಿ ಎಷ್ಟು ಲೀಡ್ ಬರ್ಬೋದು?
ಸರ್, ಬಿಡದಿ ಹೋಬಳಿಲಿ, ನಮ್ಮ ಬಿಡದಿ ಹೋಬಳಿಲಿ ಮಿನಿಮಮ್ 10,000 ಹೆಚ್ಚು ಮತಗಳ ಮತಗಳು ನಮ್ಮ ಬಿಡದಿ ಹೋಬಳಿಲೇ ಬರ್ತದೆ.
ಜಾಸ್ತಿ ಇದೆ ಬಿಡಿ ಸರ್.
ನಮ್ಮ ಮಾಗಡಿ ಕ್ಷೇತ್ರ, ನಮ್ಮ ಮಂಜಣ್ಣವರ ಮಾಜಿ ಶಾಸಕರಾದಂಥ ಮಂಜಣ್ಣವರ ಕ್ಷೇತ್ರ ಹಿಂದೆ ಏನು 52,000 ಮತಗಳಿಂದ ಗೆದ್ದಿದ್ರು, ಅದು ಮತ್ತೆ ಮರುಕಳಿಸ್ತದೆ ಅನ್ನೋದ್ರಲ್ಲಿ ಸಂಶಯ ಇಲ್ಲ ಸರ್. ಇವತ್ತು ಬಿಡದಿ ಹೋಬಳಿಲಿ ಏನು ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ದೇವೇಗೌಡರು ಇವತ್ತು ಏನು ಚುನಾವಣಾ ಪ್ರಚಾರಕ್ಕೆ ಬಂದಿದ್ದರು. ಇವತ್ತು ನಿರೀಕ್ಷೆಗೆ ಮೀರಿ ಇಲ್ಲಿ ಜನ ಸೇರಿದ್ದು ನೀವೆಲ್ಲ ಮಾಧ್ಯಮದವ್ರು ನೋಡಿದ್ದೀರಾ. ಇವತ್ತು ಹೃದಯವಂತ ಶ್ರೀಮಂತೆ ಉಳ್ಳ ನಮ್ಮ ಡಾಕ್ಟರ್ ಮಂಜುನಾಥ್ ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಇವತ್ತು 100ಕ್ಕೆ 100 ಮಂಜುನಾಥ್ ಅವ್ರಿಗೆ ಇವತ್ತು ಜನ ಬೆಂಬಲ ನೀಡ್ತಾರೆ. ಅವರು ಹೆಚ್ಚಿನ ಮತಗಳ ಅಂತರದಿಂದ ಈ ಒಂದು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ಗೆಲ್ತಾರೆ ಅಂತ ನಮಗೆ ವಿಶ್ವಾಸನೂ ಇದೆ, ನಮಗೆ ಜಯನೂ ಸಿಗ್ತದೆ ಅಂತ ನಾನು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಡಾಕ್ಟ್ರಿಗೆ ಗ್ರಾಮ ಯಾವುದು, ಪಂಚಾಯತಿ ಯಾವುದು ಅಂತ ಗೊತ್ತೇ ಇಲ್ಲ.
ಅಲ್ಲ, ಆಪ್ರೇಷನ್ ಮಾಡೋರಿಗೆ ಯಾವ ಜನ ಬಡವರು ಸಾಹುಕಾರರು ಅಂತ ಗೊತ್ತಿರ್ತದಾ? ಅವ್ರು ಎಲ್ಲಾರನ್ನೂ ಒಂದೇ ಥರ ಪಂಚಾಯತಿಯನ್ನು ಬಂದರೂ ಆಪ್ರೇಷನ್ ಮಾಡ್ತಾರೆ, ಸಿಟಿಯನ್ನು ಬಂದರೂ ಆಪ್ರೇಷನ್ ಮಾಡ್ತಾರೆ. ಇದೆಲ್ಲ ಇವರು ಕಾಂಗ್ರೆಸ್ ಅವರು ಸೃಷ್ಟಿ ಮಾಡಿರುವಂಥ ಒಂದು ಪದ ಇದು. ಇದು ಡಾಕ್ಟ್ರಿಗೆ ಬಡವ ಶ್ರೀಮಂತ ಅನ್ನೋ ವ್ಯತ್ಯಾಸ ಇಲ್ಲ. ಆದ್ದರಿಂದ ಇವತ್ತು ಹಳ್ಳಿ ಹಳ್ಳಿಯಲ್ಲೂ ಕೂಗು ಹೇಳ್ತಾ ಇದೆ, ಡಾಕ್ಟರ್ ಮಂಜುನಾಥ್ಗೆ ನಾವು ಹೃದಯವಂತನಿಗೆ ನಾವು ಓಟ್ ಕೊಡಬೇಕು ಅಂತ ಪ್ರತಿಯೊಂದು ಮನೆ ಮನೆಯಲ್ಲೂ ಮಾತಾಡ್ತಾರೆ ಇವತ್ತು.
ಸರ್, ದೇವರ ಕುಟುಂಬ ರಾಮನಗರ ಜಿಲ್ಲೆಗೆ ಏನು ಕೊಡುಗೆ ಅಂತಾರೆ?
ಸರ್, ದೇವೇಗೌಡರ ಕುಟುಂಬ ಏನು ಮಾಡಿದೆ ಅಂತ ಕೇಳ್ತಾರಲ್ಲ, ಇವತ್ತು ಲಕ್ಷಾಂತರ ಜನ ಇವತ್ತು ಟೊಯೋಟಾ, ದೇವೇಗೌಡರು ಪ್ರಧಾನಮಂತ್ರಿ ಆಗಿಲ್ಲ ಅಂದಿದ್ರೆ ಈ ಬಿಡದಿ ಇಂಡಸ್ಟ್ರಿಯಲ್ಲಿಗೆ ಒಂದು ಟೊಯೋಟಾ ತರಕಾಗ್ತೈತೆ ಸರ್. ಅವತ್ತು ಚಂದ್ರಬಾಬು ನಾಯ್ಡು ಅವರು ಆಂಧ್ರ ಪ್ರದೇಶ ತಗೊಂಡೋಗ್ತಾ ಇದ್ರು. ಅವತ್ತು ಈ ದೇಶದ ಪ್ರಧಾನಿ ಒಬ್ಬ ನಮ್ಮ ಮಾಜಿ ಪ್ರಧಾನಮಂತ್ರಿಗಳು ಇವತ್ತು ಅವತ್ತೊಂದು ದಿನ ಪ್ರಧಾನಿ ಆಗಿಲ್ಲ ಅಂದಿದ್ರೆ ಈ ಬಿಡದಿಗೆ ಈ ಒಂದು ಬೃಹತ್ ಆಟೋಮೊಬೈಲ್ ಕಂಪ್ನಿ ಬರ್ತಾ ಇರಲಿಲ್ಲ. ಇವತ್ತು ಲಕ್ಷಾಂತರ ಜನ ಕುಟುಂಬ ಇವತ್ತು ಜೀವನ ಮಾಡ್ತದೆ ಅಂದರೆ ಅದು ಸನ್ಮಾನ್ಯ ದೇವೇಗೌಡರು ಅಂತ ನಾನು ಹೇಳ್ತೀನಿ.
ತಮ್ಮ ಹೆಸರು ಸರ್?
ನಾನು ರವಿಕುಮಾರ್ ಅಂತ, ನಾನು JDS ಅಧ್ಯಕ್ಷ.